Hi, welcome to my channel. ನಾನು ನಿಮ್ಮ ammu kannadathi. ಬನ್ನಿ ತರಗುಣಿ ಕಾಳು ಸಾಂಬಾರು ಮಾಡೋದು ಹೇಗೆ ನೋಡೋಣ. ನೋಡಿ, ಕಾಳು ತಗೊಬಂದಿದ್ದು. ನೋಡಿ, ಕಾಳು ಚೆನ್ನಾಗೈತೆ, ಹುಳ ಏನಿಲ್ಲ. ಅಂದರೆ ಬೇರೆ ಕಡೆ ಕಾಳು ಎಲ್ಲನೂ ಹುಳ ಇರುತ್ತೆ, ಒಂದೊಂದು ತಾವು ತಗೊಂಡ್ರೆ ಹುಳ ಇರುತ್ತೆ. ನೋಡಿ, ಕಾಳು ಚೆನ್ನಾಗೇ ಐತೆ. ನೋಡಿ, ಬಿಡಿಸ್ತಾ ಇದ್ದೀವಿ. 1 kg ಕಾಳಲ್ಲಿ ತಗೊಬಂದಿದ್ದೀವಿ, ಎಷ್ಟಾಗುತ್ತೆ ನೋಡೋಣ. ಕಾಳೆ ನೋಡಿ ಚೆನ್ನಾಗೇ ಐತೆ, ಏನೂ ಆಗಿಲ್ಲ. ನೋಡಿ, ಎಲ್ಲ ಕಾಳು ಬಿಡಿಸ್ಕೊಂಡಿದ್ದೀವಿ. ನೋಡಿ, ಇಷ್ಟ ಆಗೈತೆ 1 kg ಕಾಳಿಗೆ. ಬನ್ನಿ ಉಪ್ಸಾರು ಮಾಡೋದು ನೋಡೋಣ ಹೇಗೆ ಅಂತ. ಒಂದು ಕುಕ್ಕರ್ ಇಟ್ಕೋಬೇಕು, ಅದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಅಳತೆ ನೋಡಿ ಹಾಕ್ಕೊಳ್ಳಿ, ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ. ಜಾಸ್ತಿ ಮಾಡಿದ್ರೆ ಉಪ್ಪು ಸಾಂಬಾರಲ್ವ, ಚೆನ್ನಾಗಿರಲ್ಲ, ಹಂಗಾಗಿ ಅದಕ್ಕೆ. ನೋಡಿ, ನಾನು ಕಾಳು ತೊಳೆದು ಇಟ್ಕೊಂಡಿದ್ದೆ, ಸೇರಿಸ್ಕೊತಾ ಇದ್ದೀನಿ ನೀರಿಗೆ. ಕೊಂಡು 90% ಇವಾಗ ಎಲ್ಲರ ಮನೇಲೂ ಇದೇ ಸಾರು. ಮತ್ತು ಕಾಳು, ಅವರೆಕಾಳು, ತರಗುಣಿ ಕಾಳು, ತೊಗರಿ ಕಾಳು ಸಾಂಬಾರೇ ಮಾಡ್ತಾರೆ. ನೋಡಿ, ಈಗ ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನನ್ನ ವಾಯ್ಸು ಚೇಂಜ್ ಆಗೈತೆ, ಯಾಕೆಂದರೆ ವೆದರ್ಗೆ ಹಂಗಾಗೈತೆ. ಶೀತ ಅಲ್ವಾ, ಶೀತ ಆಗೈತೆ, ಮತ್ತು ನೆಗಡಿ ಕೆಮ್ಮು ಆಗೈತೆ, ಹಂಗಾಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗೈತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಈಗ ವೆದರ್ ಹೆಂಗೈತೆ ಅಲ್ವಾ. ಮತ್ತು ಒಂದು ಟೊಮೊಟೊ, ಉಪ್ಪು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಎರಡೇನೆ, ಜಾಸ್ತಿ ಏನು ಬೇಡ. ಜಾಸ್ತಿ ಕೂಗಿಸ್ಕೊಂಡ್ರೆ ಕಾಳೆಲ್ಲ ಜಾಸ್ತಿ ಬೆಂದೋಗುತ್ತೆ, ಹಂಗಾಗಿ ಒಂದೆರಡು ವಿಜಿಲ್ ಆದರೆ ಸಾಕು. ನೋಡಿ, ಕೂಗ್ತೈತೆ.
ಕೂಗಲಿ, ಅದು ಇನ್ನೊಂದು ಕೂಗು ಕೂಗ್ತು. ಹಾಗಾಗಿ ಅದು ಸೈಡ್ಗೆ ಇಟ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕಾಳು ಬೇಯಿಸ್ಕೊಂಡಿದ್ವಲ್ಲ, ಆ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಕಾದಾಯ್ತಾ ಅಂತ ನೋಡಿಕೊಂಡು 2 ಸ್ಪೂನ್ ಎಣ್ಣೆ, ಒಣಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಅದನ್ನೊಂದು ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಬೇಕು. ಈರುಳ್ಳಿ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಈರುಳ್ಳಿ ಅಷ್ಟು ಸಣ್ಣಾಗಿರಬೇಕು, ಸಣ್ಣ ಕಟ್ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಎಣ್ಣೆಲೆ ಫ್ರೈ ಆಗಬೇಕದು. ನೋಡಿ, ಈ ಥರ ಫ್ರೈ ಆಗಬೇಕು. ಕುಕ್ಕರು ಆರೈತೆ. ಸಾರು ಒಂದು ಕಡೆಗೆ ಮತ್ತು ಕಾಳು ಒಂದು ಕಡೆಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಬೇಯ್ತೈತೆ. ಚೆನ್ನಾಗಿ ಬೇಯಬೇಕು, ಯಾಕೆಂದರೆ ಕಾಳು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸೋಕ್ಕಾಗಲ್ವಲ್ಲ, ಹಾಗಾಗಿ. ನೋಡಿ, ಕಾಳು ರೆಡಿ ಆಗೈತೆ. ಸ್ವಲ್ಪ ತೆಂಗಿನಕಾಯಿ ಮತ್ತು ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಆಯಿತು. ಏಕೆಂದರೆ ಉಪ್ಪು ಎಲ್ಲ ಆವಾಗಲೇ ಹಾಕಿರ್ತೀವಲ್ವ, ಏನು ಹಾಕೋವಂಥದ್ದು ಏನಿರಲ್ಲ. ಸ್ವಲ್ಪ ತೆಂಗಿನ ತುರಿ ಅಷ್ಟೇನೆ. ಮತ್ತು ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಆಗಲೇ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ನಲ್ಲ, ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು ಎಲ್ಲ ಹಾಕ್ಕೊಬೇಕು. ಚಿಕ್ಕ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 10 ಕಾಳು ಮೆಣಸು, ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಉಪ್ಪು ಸ್ವಲ್ಪ ಹಾಕೋಬೇಕು, ಏಕೆಂದರೆ ಆಗಲೇ ಉಪ್ಪು ಸಾರಿಗೆ ಹಾಕಿದ್ದೀವಲ್ವ, ಖಾರಕ್ಕಿರಲಿ ಅಂತ ಅಷ್ಟೇ. ಬೆಳ್ಳುಳ್ಳಿ, ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ರುಬ್ಕೊಬರೋಣ. ನೋಡಿ, ರಾಗಿ ಮುದ್ದೆ ಫಸ್ಟೇ ಮಾಡಿಟ್ಕೊಂಡಿದ್ದೆ. ನೋಡಿ, ಪಲ್ಯ.
ರೆಡಿ ಆಯಿತು ಉಪ್ಸಾರು, ರಾಗಿ ಮುದ್ದೆ, ಖಾರ ಎಲ್ಲನೂ. ನನ್ನ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.